ಏನೋ ಒಂದು ಯಾರೋ ಹೀಗೆ ಹೇಳಿದಾಗ ನಾನು ಸುಮಾರು ಒಂದು ಡೈಲಿ ಐದು ಕಿಲೋಮೀಟ್ರು ಸೈಕಲ್ ಈ ಥರ ತುಳಿಯೋದು ಇತ್ತ ಟ್ರೈಸಿಕಲ್, ಅಲ್ಲಿಂದ ತುಳ್ಕೊಂಬಂದು ಒಂದು ಕ್ಲಬ್ಬಿಗೆ ಸೇರಿಕೊಂಡು ಅಲ್ಲಿ ಕಲಿತು ಈಗ ಈಗ ಹಂತ ಹಂತವಾಗಿ.
ಹಾಂ ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆ ವಿ ಮುರುಗೇಶ್ ಅಂತ. ಇವ್ರ ವಿಶೇಷತೆ ಏನಂದರೆ, ಇವರು ಅಂತಾರಾಷ್ಟ್ರೀಯ ಚೆಸ್ ಆಟಗಾರ. ತುಮಕೂರಿನಲ್ಲಿ ಭಾಳ ಚೆಸ್ಸನ್ನು ಫೇಮಸ್ ಮಾಡ್ದಲ್ಲ ಅಂತಹ ಒಬ್ಬರು ವ್ಯಕ್ತಿ ಕೂಡ ಹೌದು. ಇವರು ಪ್ರೇರಣಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ಕೂಡ ಕೆಲಸ ಮಾಡ್ತಾರೆ. ಇವ್ರಿಗೂ ಕೂಡ ಪೋಲಿಯೋ ಇಂದ ಇವರು ಕಾಲುಗಳು ಕಳ್ಕೊಂಬಿಟ್ಟಿದ್ದಾರೆ. ಸೊ ಇವ್ರ ಜೊತೆ ಇವ್ರ ಜೊತೆ ಮಾತಾಡೋಣ ಬನ್ನಿ, ಭಾಳ ಇನ್ಸ್ಪಿರೇಷ್ನಲ್ ಪರ್ಸನ್ನು. ನಮಸ್ಕಾರ ಮುರುಗೇಶ್ ಸರ್, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಸೊ ನೀವು ಕೂಡ ಪೋಲಿಯೋ ಸಮಸ್ಯೆಯಿಂದಲೇ ನಿಮ್ಮ ಕಾಲುಗಳನ್ನ ಕಳ್ಕೊಂಬಿಟ್ಟಿದ್ದೀರಾ.
ಖಂಡಿತ ಹೌದು ಹೌದು.
ಓಕೆ, ನಿಮ್ಗೆ ಎಷ್ಟು ವರ್ಷ ಇವಾಗ?
ನನಗೂ ನಲವತ್ತೆರಡು ವರ್ಷ, ಎರಡು ವರ್ಷ ಹೌದು.
ನಲ್ವತ್ತ ಎರಡು. ಸೊ ಏನು ಓದಿದ್ರಿ ನೀವು?
ನಾನು ಪಿ ಯು ಸಿ ಡಿಸ್ಕನೆಕ್ಟ್ ಆಯಿತು, ಕೆಲವು ಕಾರಣಾಂತರಗಳಿಂದ ಮತ್ತೆ ಮುಂದುವರ್ಸೋಕ್ಕಾಗಲಿಲ್ಲ.
ಹಾಂ,
ಆದ್ದರಿಂದ ನಂದು ಈ ಕಡೆ ಸ ಚೆಸ್ ಅನ್ನೋದು ಒಂದು ತುಂಬ ಇಷ್ಟ ಇತ್ತು. ಆ ಚದುರಂಗದಲ್ಲಿ ಏನೋ ಒಂದು ಮಾಡಿ ಸಾಧನೆ ಮಾಡಬೇಕು ಅಂತ ತುಂಬ ಇಷ್ಟಪಟ್ಟು ನಾನು ಈಗ ಬಂದೆ. ಹಾಗೆ ನನ್ನ ಚಿಕ್ಕ ವಯಸ್ಸಿನ ಸ್ನೇಹಿತರಾದಂಥ ನಮ್ಮ ಕಾರ್ಯದರ್ಶಿ ಎಸ್ ಬಾಬು ಅವರು ನಾವು ಜೊತೆಗೆ ಬೆಳೆದಂಥವ್ರು. ಒಂದು ಮೂವತ್ತು ವರ್ಷಗಳ ಒಡನಾಡಿ ಇನ್ನೂ ಹೆಚ್ಚೇ ಆಗಿದೆ. ನಮ್ಮದೇ ಆದಂಥ ಒಂದೊಂದು ಕನಸುಗಳನ್ನ ಕಟ್ಕೊಂಡು ಒಂದು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕಂತ ಈ ಪ್ರೇರಣಾ ಟ್ರಸ್ಟ್ ಅಂತ ಒಂದು ಅಂಗವಿಕಲ ಟ್ರಸ್ಟ್ ಅಂತ ಒಂದು ಕಾ ಓಪನ್ ಮಾಡಿದ್ದೀವಿ. ಇಲ್ಲಿವರೆಗೂ ಕುಂಠಿತವಾಗಿ ಸಣ್ಣ ಪುಟ್ಟ ಒಂದು ಎರಡು ಸಾವಿರದ ಒಂಬತ್ತರಿಂದ ಓಪನ್ ಮಾಡಿ ಇಲ್ಲಿವರೆಗೂ ಏರಿ ಇಳಿತದಲ್ಲಿ ನಡೀತಾ ಇದೆ. ಈ ಇಷ್ಟೊತ್ತು ನಮ್ಮ ಕಾರ್ಯದರ್ಶಿ ಹೇಳ್ದಂಗೆ ಕೆ ಅವರು ಕೆಲವು ಅವರದೇ ಆದಂಥ ಒಂದು ಸಾಮಾಜಿಕವಾಗಿ ಮತ್ತು ಒಂದು ಸೋಷಿಯಲ್ ಮೀಡಿಯಾ ಮತ್ತು ಪರ್ಸ್ನಲ್ಲಾಗಿ ಎಲ್ಲ ರೀತಿಯಲ್ಲಿ ಅವರು ಎತ್ಕೊಂಡು ಹೋಗ್ತಾರೆ. ನಾನು ಒಂದು ಸ್ಪೋರ್ಟ್ಸ್ ಆಗಿರೋದ್ರಿಂದ ನನಗೆ ಜಸ್ಟ್ ಒಂದು ಹಿಂದೆ ಒಂದು ಬ್ಯಾಕ್ಬೋನ್ ಆಗಿ ಅಥವಾ ಒಂದು ಸ್ಪೋರ್ಟ್ಸು ಮತ್ತು ಯಾವುದೇ ರೀತಿಯ ಆಟ ನಮ್ಮ ಡ ಅಂಗವಿಕ ವಿಕಲಚೇತನ ಮಕ್ಕಳಿಗೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಒಲಿಂಪಿಕ್ಸಿಗೆ ಸಂಬಂಧಪಟ್ಟಂತೆ ಅದ್ರ ಬಗ್ಗೆ ಅದನ್ನು ಪೂರ್ತಿ ಒಂದು ಉಪಯೋಗಿಸ್ಕೊಂಡು ಅವರಿಗೊಂದು ಪ ಯಾವ ಟೈಮಲ್ಲಿ ಯಾವ ಯಾವ ಕಡೆಯಿಂದ ಕೋಚ್ ಕೊಡಿಸ್ಬೇಕು, ಒಂದು ಅವಶ್ಯಕತೆ ಇರೋಂಥದ್ದು ನೀಡ್ಸ್ ಕೊಡಿಸ್ಬೇಕು, ಅದನ್ನ ಮಾಡಬೇಕಂತ ನನ್ನ ಉದ್ದೇಶ. ಈ ಫೀಲ್ಡ್ ನಾನು ನೋಡ್ಕೊಳೋಣ ಅಂತ ನನ್ನ ಒಂದು ಇದು ಒಂದು ಕಾ ಸಮಾಜಕ್ಕೆ ಒಂದು ಒಂದು ಒಳ್ಳೆಯ ಸಂದೇಶ ಅಂತ.
ನಿಮಗೆ ಚೆಸ್ಸಲ್ಲಿ ಆಸಕ್ತಿ ಯಾವಾಗ ಬಂತು ಮುರುಗೇಶ್ ಅವರೇ?
ಸರ್ ಆ್ಯಕ್ಚುಲಿ ನಾನು ಒಂದು ಹದಿನಾರನೇ ವಯಸ್ಸಕ್ಕೆ ಆದಮೇಲೆ ನಾನು ಕಲ್ತಿದ್ದು. ಅಲ್ಲಿವರೆಗೂ ನಂಗೆ ಚೆಸ್ ಪಾನು, ಹೌದು, ಅಲ್ಲಿವರೆಗೂ ಚೆಸ್ ಪಾನು ಅಂದರೆ ಏನಂತ ಗೊತ್ತಿರಲಿಲ್ಲ, ಮೂವ್ ಅಂದರೆ ಏನಂತ ಗೊತ್ತಿರಲಿಲ್ಲ, ಅದರಲ್ಲಿ ಓದಬೇಕು ಓದೋದು ಇರುತ್ತೆ ಅಂತ ಗೊತ್ತಿರಲಿಲ್ಲ, ಬರೆಯೋದು ಐತೆ ಅಂತ ಗೊತ್ತಿರಲಿಲ್ಲ.
ಹದಿನಾರನೇ ವಯಸ್ಸು. ಹಾಂ
ಏನೋ ಒಂದು ಯಾರೋ ಹೀಗೆ ಹೇಳಿದಾಗ ನಾನು ಸುಮಾರು ಒಂದು ಡೈಲಿ ಐದು ಕಿಲೋಮೀಟ್ರು ಸೈಕಲ್ ಈ ಥರ ತುಳಿಯೋದು ಇತ್ತ ಟ್ರೈಸಿಕಲ್, ಅಲ್ಲಿಂದ ತುಳ್ಕೊಂಬಂದು ಒಂದು ಕ್ಲಬ್ಬಿಗೆ ಸೇರಿಕೊಂಡು ಅಲ್ಲಿ ಕಲಿತು ಈಗ ಈಗ ಹಂತ ಹಂತವಾಗಿ ಬರ್ ಮುಂದುವರಿಸ್ತಾ ಇದ್ದೀನಿ
ಹಾಂ. ಸೊ ಇಲ್ಲಿ ಯಾವೆಲ್ಲ ಪ್ರಶಸ್ತಿಗಳು ಪಡ್ಕೊಂಡಿದ್ದೀರಾ ನೀವು?
ಸರ್. ನಾನು ಪ್ರಶಸ್ತಿ ಪಡ್ತಿ ಅನ್ನೋದಕ್ಕೆ ನಾನು ನನ್ನ ಟೈಮ್ ನಾನು ಪಾರ್ಟಿಸಿಪೇಟ್ ಜ ಹೆಚ್ಚಾಗಿ ಮಾಡ್ತಾಯಿದ್ದೀನಿ.
ಹಾಂ,
ಡಿಸ್ಟಿಕ್ ಲೆವೆಲ್ಲು, ತಾಲೂಕು ಆಗ್ಬೋದು, ರಾಜ್ಯ ಮಟ್ಟದಾಗ್ಬೋದು, ರಾ ಅಂತ ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ ಎಲ್ಲ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಶೇಷತೆ ಏನಂದರೆ ಇದರಲ್ಲಿ ಫಿ ಡಿ I D ಅಂತ ಬರುತ್ತೆ, ಅಂದರೆ ರೇಟಿಂಗ್ ಅಂತ ಬರುತ್ತೆ. ಇಡೀ ತುಮಕೂರು ಜಿಲ್ಲೆಯಲ್ಲಿ ಪ್ರಪ್ರಥಮ ವಿಕಲಚೇತನ ಅಂಗವಿಕಲರಲ್ಲಿ ಆ ರೇ ರೇಟಿಂಗ್ ತಗೊಂಡಂಥ ವ್ಯಕ್ತಿ ನಾನೇ.
ನೀವು
ಈಗ ನಾನು ಅದನ್ನೇ ಇನ್ನು ಮುಂದುವರಿಸ್ಕೊಂಡು ನನ್ನಾಗೆ ಇನ್ನು ಅಂಗವಿಕಲ ಮಕ್ಕಳಿಗೆ ಚೆಸ್ ಆಗ್ಬೋದು, ಇನ್ನೂ ಯಾವುದೇ ಮುಖ್ಯವಾಗಿ ಚೆಸ್ಸು ಅದನ್ನ ತಲುಪಿಸ್ಬೇಕು, ಉಚಿತವಾಗಿ ತಲುಪಿಸ್ಬೇಕಂತ ಇದ್ದೀನಿ.
ನೀವು ವಿಶ್ವನಾಥ ಆನಂದ್ ತುಮಕೂರಿಗೆ ಬಂದಿದ್ರಲ್ಲ, ಅದ್ರ ಬಗ್ಗೆ ಹೇಳಿ.
ಹಾಂ, ಇನ್ನೊಂದು ನಮ್ಮ ನಮ್ಮದು ತುಮಕೂರಿನ ವಿಶೇಷತೆ ಏನಂದರೆ, ನಮ್ಮ ಫಸ್ಟು ಇಂಟರ್ನ್ಯಾಷನಲ್ ಪ್ಲ ಮ್ಯಾಚ್ ಆಡಿದ್ದು ನಮ್ಮ ತುಮಕೂರಲ್ಲಿ. ಅನ್ ಬೆಂಗಳೂರಲ್ಲಿ ಸತ ಆಡಿಲ್ಲ ನಮ್ಮ ವಿಶ್ವನಾಥ್ ಆನಂದ್ ಅವರು, ಕರ್ನಾಟಕದಲ್ಲಿ ಎಲ್ಲೂ ಆಡಿಲ್ಲ.
ಹಾಂ,
ಅದೇ ರೀತಿಯಲ್ಲಿ ನಮ್ಮ ಪ್ರೇರಣಾ ಟ್ರಸ್ಟು ಬ್ಲೈಂಡ್ಸ್ ಕಣ್ ಕಾಣದೇ ಇರೋರಿಗೆ ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಎರಡು ಸಲ ನಮ್ಮ ಪ್ರೇರಣಾ ಟ್ರಸ್ಟ್ ಕಡೆಯಿಂದ ಎರಡು ಸಲ ಆರ್ಗನೈಸ್ ಮಾಡಿ ಅವರಿಗೆ ಒಳ್ಳೆಯ ಉತ್ತಮವಾದ ನಗದು ಬಹುಮಾನ ಮೊತ್ತ
ಅವರೇ ಕೊಟ್ಟಿದ್ದೀರಾ?
ನಾವೇ ಕೊಟ್ಟು ಎಲ್ಲ ಸ್ಪಾನ್ಸರ್ನ ಹಿಡಿದು ಅವರಿಗೆ ಉತ್ತೇಜಿಸೋಕ್ಕೋಸ್ಕರ ನಗದು ಬಹುಮಾನ ಕೊಟ್ಟು ಸುಮಾರು ಎರಡು ಲಕ್ಷವರೆಗೂ ಒಂದೊಂದು ಸಲ ಮಾಡಿದಾಗ ಎರಡು ಲಕ್ಷವರೆಗೂ ಕಮ್ ಕಲೆಕ್ಟ್ ಮಾಡಿ ಅವರಿಗೆ ಕಣ್ ಬ್ಲೈಂಡ್ಸ್ ಅಂದರೆ ಕಣ್ ಕಂಡ ಇರ್ತಾರಲ್ಲ ಅವರಿಗೆ ಕೊಟ್ಟಿರೋದು.
ಹಾಂ ಹಾಂ ಹಾಂ. ವಿಶ್ವನಾಥ ಆನಂದ್ ಅವ್ರು ಬಂದಿದ್ರ ಅವಾಗ
ಇಲ್ಲ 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 ಅವ್ರು ಆಡಿದ್ದು ಏಯ್ಟಿ ಸೆವೆನಲ್ಲಿ ಫಸ್ಟ್ ಆಡಿದಂತ ತುಮಕೂರಲ್ಲಿ ಆಡಿದ್ರು, ಇಲ್ಲಿವರೆಗೂ ಆಡೇ ಇಲ್ಲ ಅವರು, ಬೆಂಗಳೂರಲ್ಲೂ ಸತ ಆಡಿಲ್ಲ.
ಫಸ್ಟ್ ಆಡಿ ತುಮಕೂರಲ್ಲಿ? ಹಾಂ ಹಾಂ ಹಾಂ. ನೀವು ಅವರಿಂದ ಇನ್ಸ್ಪೈರ್ ಆಗಿದ್ದೀರಾ?
ಹೌದೌದು, ಖಂಡಿತ. ನಮ್ಮ ತುಮಕೂರು ಅದಕ್ಕೊಂದು ಹೆಸರುವಾಸಿ.
ಹಾಂ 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 ಹಾಂ.
ನನಗೆ ಅವರು ಆಡಿದ್ದಾರೆ, ಇಲ್ಲಿ ನಾವು ಅದನ್ನ ಆರ್ಗನೈಸ್ ಮಾಡಿದ್ದೀವಿ ನಮ್ಮ ಟ್ರಸ್ಟಿಂದ, ಹಂಗೆ ಕಣ್ ಕಂಡೇ ಇರೋ ಮಕ್ಕಳಿಗೆ.
ಓಕೆ ಓಕೆ. ಅವರು ಬಂದು ಹೋಗಿದ್ದಾರೆ, ನೀವು ಅದನ್ನು ಒಂಥರ ಮುಂದುವರ್ಸೋ ಥರ ಕೆಲಸ ಮಾಡ್ತಾ ಇದ್ದೀರಾ.
ಹೌದು, ಒಂದು ಹೌದು, ಅದೊಂದು ಇತಿಹಾಸ ಸರ್.
ಹಾಂ, ಏನೋ ವಿದ್ಯಾರ್ಥಿಗಳಿಗೇನೋ ಚೆಸ್ ಹೇಳ್ಕೊಡ್ಬೇಕು ಅಂತ.
ಹೌದು ಸರ್. ಇಲ್ಲಿ ನನ್ನಲ್ಲಿ ಒಂದು ಇನ್ನೊಂದು ಏನು ಬಂತಂದರೆ, ನಾನು
ಹಾಂ, ತೊಳೆ ಅದು ತೊಳೆ. ಅದೇನೋ ಒಂದು ಹ್ಯಾಂಡ್ ಬಿಲ್ ತೋರಿಸಿದ್ರಲ್ಲ, ಪೋಸ್ಟರು, ಏನದು?
ನನ್ನಲ್ಲಿ ಓಕೆ ಓಕೆ ನನ್ನಲ್ಲಿ ಒಂದು ಆಸೆ ಏನು ಬಂತಂದರೆ, ನಾನು ಚೆಸ್ ಕಲಿಬೇಕಾ ತುಂಬ ಕಷ್ಟಪಟ್ಟೆ.
ಹಾಂ
ಇದನ್ನು ಪ್ರ ಈಗ ಸಾವಿರ ಜನ ತಗೊಂಡ್ರೆ ಒಬ್ಬರು ಸತ ಇರಲ್ಲ.
ಹಾಂ, ಓದು ಮತ್ತು ಬರಹ ಕಲಿಸುವ ಚೆಸ್ ಅಭಿಯಾನ ನಿಮ್ಮ ಟ್ರಸ್ಟ್ ವತಿಯಿಂದ.
ಹೌದು ಹೌದು
ಸೊ ಇದ್ರ ಬಗ್ಗೆ ಆಸಕ್ತರಿರೋರು ನಿಮ್ಮನ್ನು ಸಂಪರ್ಕಿಸ್ಬೋದಲ್ವಾ?
ಹೌದು ಹೌದು ಹೌದು
Seven two zero four five six zero four three two number.
ಹೌದು
Chess ಕಲಿಯೋಕ್ಕೆ ಇಲ್ಲಿ ಅವಕಾಶ ಇದೆ ಮುರುಗೇಶ್ ಅವರ ಮಾರ್ಗದರ್ಶನದಲ್ಲಿ. ಸೊ ಯಾರಾದ್ರು ಸಂಪರ್ಕ ಬೇಕಿದ್ರೆ seven two zero four five six zero four three ಟೂಗೆ ಸಂಪರ್ಕ ಮಾಡ್ಬೋದು.
ಹೌದು ಸರ್. ಇಲ್ಲಿ ಸರ್ ಇದು ಇದು ಈ ಉದ್ದೇಶ ಇದು ಕಾರ್ಯಾಗಾರ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ನಮ್ಮ ಟ್ರಸ್ಟ್ ಕಡೆಯಿಂದ.
ಹೇಳಿ ಹೇಳಿ ಸರ್.
ಮತ್ತು ನೀವು ಸಾವಿರ ಜನ ತಗೊಂಡ್ರೆ ಚೆಸ್ಸಿನ ಬಗ್ಗೆ ಓದೋಕ್ಕೆ ಮತ್ತು ಬರೆಯೋಕ್ಕೆ ಬರಲ್ಲ, ಹಂಗೆ ಆಗು ಇದೆಯಾ ಅಂತ ಒಂಥರ ಆಶ್ಚರ್ಯವಾಗಿ ನೋಡ್ತಾರೆ.
ಹಾಂ ಹಾಂ ಹಾಂ,
ಅದರಿಂದ ಅದನ್ನ ಹೋಗ್ಲಾಡಿಸ್ಬೇಕು. ಇದರಲ್ಲಿ ಇದು ತುಂಬ ಏಕಾಗ್ರತೆ ಆಗಿರ್ಬೋದು, ಮತ್ತೊಂದಾಗ್ಬೋದು, ತುಂಬ ಬೆನಿಫಿಟ್ ಇದೆ.
ಹೌದು.
ಅದರಿಂದ ನಾನು ಆದಷ್ಟು ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಆಟೋ ಡ್ರೈವರ್ಸ್ಗಾಗ್ಬೋದು, ಇನ್ನು ಇನ್ನು ಬೇರೆ ಬೇರೆ ರೀತಿ ಅಂತ ನಮ್ಮ ಕೈಯಲ್ಲಿ ಎಷ್ಟೆಷ್ಟಾಗುತ್ತೋ ಅವ್ರಿಗೆಲ್ಲ ತಲುಪಿಸೋಣ ಅಂತ ಇದ್ದೀನಿ.
ಹಾಂ ಹಾಂ ಹಾಂ.
ಓಕೆ.
ಮತ್ತು ನಿಮ್ಮ ಮತ್ತು ಚೆಸ್ ಬಗ್ಗೆ ಏನೇನಾದರೂ ಹೇಳ್ತೀರಾ?
ಇಲ್ಲ ಸರ್, ನಾನು ಹೀಗೆ ಚೆಸ್ನ ನಾನು ಇದೇ ಥರ ಕೋಚಿಂಗ್ ಕೊಟ್ಕೊಂಡು ಮತ್ತು ನಮ್ಮ ಡ ಅಂಗವಿಕಲ ವಿಕಲಚೇತನರಿಗೂ ಕೊಟ್ಕೊಂಡು.
ಹಾಂ. ಚೆಸ್ ಬೆ ಚೆಸ್ ಬಿಟ್ಟು ಬೇರೆ ಏನಾದರೂ ಆಟ ಆಡ್ತೀರಾ?
ಇಲ್ಲ ಸರ್, ನನಗೆ ಅದೊಂದೇ ಇಂಟ್ರೆಸ್ಟ್ ಇರೋದು.
ಕೆಲಸ ಏನಾದರೂ ಮಾಡೋಕ್ಕೆ?
ನನ್ನ ಕೆಲಸ ನಾವು ಜೊತೆ ಎಲ್ಲ ಸಬ್ ರಿಜಿಸ್ಟರ್ ಆಫೀಸ್ ಹತ್ರ ಒಂದು ಅವು ಜೊತೆಗೆ ಮಾಡ್ತಾ ಇರೋದು.
ಅಲ್ಲೇ ಕೆಲಸ ಮಾಡ್ತೀರಾ? ಹಾಂ
ಅದ್ರ ಜೊತೆಗೆ ಇದೊಂದು ಸಣ್ಣ ಮಟ್ಟಿಗೆ ಸಮಾಜ ಸೇವೆ ಅಂತ ನಮ್ಮ ಡಿಸಬಲ್ಗೆ ಎಲ್ಲೇ ಯಾವುದೇ ರೀತಿಯಲ್ಲಿ ಕುಂದುಕೊರತೆ ಆಗದೆ ನಮ್ಮ ಕೈಲಿ ಏನಾಗುತ್ತೋ ಅಷ್ಟು ಎಲ್ಲ ಮಾ ಮಾನಸಿಕವಾಗಿ ಆಗ್ಬೋದು ಅಥವಾ ಬೇರೆ ರೀತಿಯಲ್ಲಿ ಫಿಸಿಕಲಿ ಅವ್ರಿಗೆ ಸಹಾಯಧನ ಆಗ್ಬೋದು ಅಥವಾ ಏನೇ ರೀತಿಯಲ್ಲಿ ಮಾಡಬೇಕಂತ ಒಂದು ಉದ್ದೇಶ ಇದೆ
ಹಾಂ. ಆಯಿತು ಬಾಬು ಅವರೇ, ಹಾಂ ಸಾರಿ ಮುರುಗೇಶ್ ಅವರೇ, ತುಂಬ ಧನ್ಯವಾದಗಳು.
ಅವ್ರಿಗೆ. Okay, thank you. Okay sir, thank you.